ಬ್ರಿಟಿಷರ ಕಾಲದಿಂದಲೂ ಸಹ ಅದ್ಧೂರಿಯಾಗಿ ನಡೆದು ಬಂದ ರಥೋತ್ಸವದಲ್ಲಿ ಈ ವರ್ಷವೂ ಸಹ ಸಾವಿರಾರು ಭಕ್ತಾದಿಗಳು ಸಂಭ್ರಮ ಹಾಗೂ ಭಾರೀ ದನಗಳ ಜಾತ್ರೆಯ ವಿಶೇಷತೆ ನೋಡಿ ಕಣ್ತುಂಬಿಸಿಕೊಳ್ಳುವುದೇ ಜಾತ್ರೆಯ ಮಹೋತ್ಸವ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೆ ರಾಗುಟ್ಟಹಳ್ಳಿ ಶಿಂಗಾರೇಪಲ್ಲಿ ಶ್ರೀ ಖಾದ್ರಿ ನರಸಿಂಹಸ್ವಾಮಿ ರಥೋತ್ಸವ ಹಾಗೂ ಭಾರೀ ದನಗಳ ಜಾತ್ರೆಗೆ ಬೇಸಿಗೆಯ ಸುಡು ಬಿಸಿಲು ಲೆಕ್ಕಿಸದೆ ಜನಸಾಗರವೇ ಹರಿದು ಬಂದಿತ್ತು. ಇನ್ನು ಇಂದಿನ ಚಿಂತಾಮಣಿ ಗಂಗಮ್ಮ ದೇವಸ್ಥಾನದ ಪ್ರಸಾದ ವಿಷ ದುರಂತದ ಪ್ರಭಾವವು ಈ ಜಾತ್ರೆಗೆ ತಟ್ಟಿದೆ. ಇಲ್ಲಿಯೂ ಸಹ ಭಕ್ತಾದಿಗಳು ಪ್ರಸಾದ ಹಂಚುವುದು ನಿಷೇಧವಾಗಿತ್ತು. ಇದರಿಂದ ಕೆ ರಾಗುಟ್ಟಹಳ್ಳಿ ಗ್ರಾಮಸ್ಥರು ಪ್ರಸಾದ ಹಂಚಲು ತಹಶೀಲ್ದಾರರ ಅನುಮತಿ ಪಡೆದು ಬೇಸಿಗೆಯಲ್ಲಿ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ಪ್ರಸಾದವನ್ನು ಸಹ ಹಂಚಿದರು. ಇನ್ನು ಸುತ್ತಮುತ್ತಲ ಗ್ರಾಮಗಳ ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿ ಜಾತ್ರೆಗೆ ಬಂದು ದೇವರ ದರ್ಶನ ಪಡೆದರು. ಈ ಜಾತ್ರೆಯಲ್ಲಿ ಎನ್ ಕೊತ್ತೂರು ಯುವಕರು ದಣಿದು ಬಂದು ಭಕ್ತ ಸಮೂಹಕ್ಕೆ ದಾಹ ದಣಿವು ನೀಗಿಸುವ ಸಲುವಾಗಿ ಕುಡಿಯುವ ನೀರು ಹಂಚುವ ದೃಶ್ಯ ಪ್ರಶಂಸನೀಯವಾಗಿತ್ತು.
ಕೋಟಗಲ್ ಭಾರಿ ದನಗಳ ಜಾತ್ರೆ ಸಿಂಗರೇಪಲ್ಲಿ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸುಮಾರು ಸಾವಿರ ವರ್ಷಗಳಿಂದ ಈ ಒಂದು ಜಾತ್ರೆ ತುಂಬಾ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಈ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ದೇವರ ಮದುವೆ ದಿನ ಸಂದರ್ಭದಲ್ಲಿ ನಮ್ಮ ವಂಶ ಪಾರಂಪರ್ಯವಾಗಿ ದೇವರಿಗೆ ತಾಳಿ ಕೊಡುವಂತ ಕೊಟ್ಟು ಮದುವೆ ಮಾಡಿಸಿಕೊಂಡು ಮದುವೆ ಸಂದರ್ಭದಲ್ಲಿ ತಾಳಿ ಕೊಡುವಂತಹ ಹಾಗೆಯೇ ಈ ರಥೋತ್ಸವದ ಸಂದರ್ಭದಲ್ಲಿ ಕಳಶ ಸ್ಥಾಪನೆ ಮಾಡುವಂತಹ ಒಂದು ಜವಾಬ್ದಾರಿಯನ್ನ ನಮ್ಮ ಪೂರ್ವಿಕರು ನಮಗೆ ಕೊಟ್ಟಿದ್ದಾರೆ. ಸುಮಾರು ಇದು ಒಂದು ನಾಲ್ಕನೇ ತಲೆಮಾರು ಅನಿಸುತ್ತೆ. ನಾಲ್ಕನೇ ತಲೆಮಾರಿನಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಭಕ್ತಿಪೂರ್ವಕ ಶ್ರದ್ಧೆಯಿಂದ ಮಾಡ್ಕೊಂಡು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೇನೆ ನಾವು ಈ ಒಂದು ದೇವಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ, ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಅನ್ನ ಮಾಡೋದ್ರ ಮುಖಾಂತರವಾಗಿ ಈ ಒಂದು ದೇವಾಲಯದ ಒಂದು ಅಭಿವೃದ್ಧಿಯನ್ನು ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಒಂದು ಸಾವಿರ ವರ್ಷಗಳಾಗಿದೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯವರು ಸಹ ಈ ಒಂದು ಕಾರ್ಯ ಈ ಒಂದು ದೇವಸ್ಥಾನದಲ್ಲಿ ಜಾತ್ರೆ ನಡೆಸ್ಕೋಬಹುದು ಅನ್ನುವಂಥ ರೀತಿಯಲ್ಲಿ ನಮಗೆ ಒಂದು ಪರ್ಮಿಷನ್ ಕೊಟ್ಟಿರುವಂತ ಒಂದು ವ್ಯವಸ್ಥೆನೇ ಇದೆ ಅನ್ನೋದು ಪುರಾವೆಗಳು ಸಹ ಆಧಾರಗಳು ಸಹ ಇವೆ.
ನಮಸ್ಕಾರ, ನನ್ನ ಹೆಸರು ಶಿವಪ್ಪ ಕೆ ಆರ್ ಅಂತ, ಎನ್ ಕೊತ್ತೂರು ಗ್ರಾಮದಿಂದ ಬಂದಿರೋದು. ಏನು ಈ ಒಂದು ಕೆ ರಾವುಟಹಳ್ಳಿ ಜಾತ್ರಾ ಮಹೋತ್ಸವದಲ್ಲಿ ಏನು ನಾವು ಯಾವುದೇ ವರ್ಷದಿಂದ ನೋಡ್ತಾನೆ ಇದ್ದೀವಿ, ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀವಿ. ಈ ಒಂದು ಬಿಸಿಲು ಇದುವರೆಗೂ ನಾವು ಯಾವತ್ತೂ ನೋಡಿಲ್ಲ, ನೋಡೋಕ್ಕಾಗಲ್ಲ. ಈ ಇಲ್ಲಿ ಬರೋ ಎಲ್ಲ ಭಕ್ತಾದಿಗಳು ತುಂಬ ದೂರದಿಂದ ನಡ್ಕೊಂಡು ಕಾಲ್ನಡಿಗೆಯಲ್ಲಿ ಬಂದು ಇಲ್ಲಿ ಸಾರಿ ಅದ್ಧೂರಿಯಾಗಿ ದೇವರ ದರ್ಶನ ಪಡ್ತಾರೆ ಪಡೆಯುತ್ತಾರೆ. ಅವರಿಗೆ ನಾವೊಂದು ಈ ನೀರಿನ ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕಂತ ನಮ್ಮ ಎನ್ನ ಕೊತ್ತೂರು ಗ್ರಾಮದ ಸ್ನೇಹಿತರೆಲ್ಲ ಒಂಥರ ಮಾತನಾಡಿಕೊಂಡು ನಮ್ಮದೇ ಒಂದು ಸಂಘದಿಂದ ನಾವು ಅವ್ರಿಗೆಲ್ಲ ನೀರಿನ ವಿತರಣೆ ಮಾಡಿ ಅವರಿಗೆ ಸ್ವಲ್ಪ ದ ದಾಹದ ದನಿಯನ್ನು ತೀರಿಸಿದ್ದೇವೆ. ಅದೇ ರೀತಿ ನಾವು ಹೇಳೋದೇನೆಂದರೆ, ಎಲ್ಲ ಗ್ರಾಮಸ್ಥರು ಈ ಕೆಟ್ಟ ದಾರಿಗಳನ್ನು ಇಡೋದೆಲ್ಲ ಬಿಟ್ಟು ನಮ್ಮ ಥರ ಅವರು ಸ್ವಲ್ಪ ಮುಂದೆ ಬಂದು ಅವರು ಸ್ವಲ್ಪ ಮುಂದೆ ಬಂದು ಅವರು ಸ್ವಲ್ಪ ಈ ಥರ ನಮಗೆ ಸಹಾಯ ಮಾಡೋ ಥರ ಎಲ್ಲರೂ ಒಂದು ದೇವರ ಪಾತ್ರರಾಗಬೇಕಾಗಿ ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಊಟದ ವ್ಯವಸ್ಥೆ ಆಗಲಿ, ಯಾವುದೇ ರೀತಿಯಲ್ಲಿ ದೇವರಿಗೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಏನು ಈ ಒಂದು ಸುಮಾರು ಬ್ರಿಟಿಷ್ ಕಾಲದಿಂದಲೂ ನಮಗೆ ಈ ಒಂದು ದೇವ ದೇವಾಲಯ ತುಂಬ ಪ್ರತ್ಯೇಕವಾಗಿದ್ದು, ನಾವು ಫ್ಯಾಮಿಲಿ ಸಮೇತ ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಎಲ್ಲರೂ ನಾವಿಲ್ಲೇ ಸ್ವಲ್ಪ ಒಂದು ಫ್ಯಾಮಿಲಿ ಫಂಕ್ಷನ್ ಥರ ಎಲ್ಲ ಇದು ಮಾಡಿ ದೇವ್ರ ಪಾತ್ರರಾಗಿ ನಮ್ಮ ಕೈಯಲ್ಲಿ ಆದ ಸಹಾಯ ಮಾಡಿ ನಾವು ಅವರನ್ನು ದೇವರ ಪಾತ್ರರಾಗಿ ಇದು ಮಾಡ್ತೀವಿ.
ತಿಳಿಯಪಡಿಸುವುದೇನೆಂದರೆ, ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಮತ್ತು ಸರಗಳ್ಳರ ಬಗ್ಗೆ ಎಚ್ಚರವಿರಲಿ.
ಜೈ ಹಿಂದ್, ಜೈ ಕರ್ನಾಟಕ.
ಅಪರಿಚಿತ ವ್ಯಕ್ತಿಗಳ.
ಹಾ ಮಧು, ಹಾ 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 ಮಧು
పేరు ఉన్నాయి ఇట్లా ఫోటో ఉంది.
ಇರ ಇರ.
ಬಾಟ್ಲಿನ.